T V twenty four Kannada ನ್ಯೂಸ್ಗೆ ಸ್ವಾಗತ. ರಾಜ್ಯದಾದ್ಯಂತ ಲೋಕಸಭಾ ಚುನಾವಣೆ ಸಾಕಷ್ಟು ರಂಗೇರಿದ್ದು, ಹೈ ವೋಲ್ಟೇಜ್ ಕ್ಷೇತ್ರ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಚುನಾವಣೆ ಕಾವು ತುಂಬಾನೇ ರಂಗೇರಿದೆ. ಇಂದು ಬಿಜೆಪಿ ಪಕ್ಷದ ವತಿಯಿಂದ ಶಾಸಕ ವಿಠಲ್ ಹಲಗೇಕರ್ ಅವರ ನೇತೃತ್ವದಲ್ಲಿ ಖಾನಾಪುರದಲ್ಲಿ ನಡೆದ ಖಾನಾಪುರ ಮಂಡಲದ ಬೂತ್ ಮಟ್ಟದ ಕಾರ್ಯಕರ್ತರ ಸಮಾವೇಶವು ಅದ್ದೂರಿಯಾಗಿ ಜರುಗಿದ್ದು, ಅಪಾರವಾದ ಕಾರ್ಯಕರ್ತರು ಭಾಗಿಯಾಗಿದ್ದರು. ಈ ಕಾರ್ಯಕ್ರಮದಲ್ಲಿ ಬಿಜೆಪಿ ಲೋಕಸಭಾ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಶಾಸಕ ವಿಠಲ್ ಹಲಗೇಕರ್, ಮಹಾಂತೇಶ್ ಕವಟಗಿಮಠ, ಜೆಡಿಎಸ್ ಮುಖಂಡ ನಾಸಿರ್ ಬಾಗವಾನ್, ಸಂಜಯ್ ಕವಲ್ ಹಾಗೂ ಮಹಿಳಾ ಮುಖಂಡೆ ಧನಶ್ರೀ ಸರ್ದೇಸಾಯಿ, ಬಾಬುರಾವ್ ದೇಸಾಯಿ ಸೇರಿ ಹಲವರು ಮುಖಂಡರು ಭಾಗಿಯಾಗಿ ಮಾತನಾಡಿದರು.
ನೀವೆಲ್ಲರೂ ಇವತ್ತು ಬಿಜೆಪಿಯ ಕಮಲದ ಹೂವಿಗೆ ಲೀಡ್ ಕೊಡಿಸೋದ್ರ ಮೂಲಕ, ನನ್ನನ್ನು ಆಶೀರ್ವದಿಸೋದ್ರ ಮೂಲಕ ನರೇಂದ್ರ ಮೋದಿಜಿಯವರನ್ನು ಪ್ರಧಾನಿ ಮಾಡಬೇಕು ಅನ್ನೋ ವಿಶ್ವಾಸದಲ್ಲಿದ್ದೀರಿ. ಮೇರಾ ಬೂತ್ ಸಬ್ಸೆ ಮಜಬೂತ್. ನಮ್ಗೆ ಹೇಳಿದ್ದಾರೆ, ನೀವು ನರೇಂದ್ರ ಮೋದಿಜಿಯವರು ಹೇಳಿದ್ದಾರೆ, ಅಮಿತ್ ಶಾಜಿ ಅವರು ಹೇಳಿದ್ದಾರೆ, ನಮ್ಮ ನಡ್ಡಾಜಿ ಅವರು ಹೇಳಿದ್ದಾರೆ, ಯಡಿಯೂರಪ್ಪ ಅವರು ಹೇಳಿದ್ದಾರೆ, ವಿಜಯೇಂದ್ರ ಅವರು ಹೇಳಿದ್ದಾರೆ, ನಮ್ಮೆಲ್ಲ ಹಿರಿಯ ನಾಯಕರು ಹೇಳಿದ್ದಾರೆ, ಮೇರಾ ಬೂತ್ ಸಬ್ಸೆ ಮಜಬೂತ್. ನೀವು ನಿಮ್ಮ ಬೂತ್ನಲ್ಲಿ ನೀವು ಲೀಡ್ ಕೊಡಿಸಿದ್ರೆ ದಾಖಲೆ ಮತದಿಂದ ನಾನು ಗೆಲ್ಲೋದಕ್ಕಾಗತ್ತೆ. ಖಾನಾಪುರ ಒಂದು ಲಕ್ಷ ಲೀಡ್ ಕೊಡೋದಕ್ಕೆ ಸಾಧ್ಯ ಆಗತ್ತೆ. ಹಾಗಾಗಿ ನಾನು ನಿಮ್ಮ ಅಷ್ಟೇ ಅಲ್ಲ, ನನಗೆ ನಿಮ್ಮ ಒಂದು ಸ್ಪಂದನೆಯನ್ನು ನೋಡಿದಾಗ ನಮ್ಮ ಉತ್ತರ ಕನ್ನಡ ಜಿಲ್ಲೆ ಕಿತ್ತೂರು ಖಾನಾಪುರವನ್ನು ಒಳಗೊಂಡ ಕ್ಷೇತ್ರದಲ್ಲಿ ನಾವು ಕಳೆದ ಬಾರಿಗೆ ನಾಲ್ಕು ಲಕ್ಷ ಎಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಮತದಿಂದ ಗೆದ್ದಿದ್ವಿ. ಈಗ ಈ ಒಂದು ವಿಜಯೋತ್ಸವದ ಮಾನಸಿಕತೆಯಿಂದ ಉತ್ಸಾಹದಲ್ಲಿ ನೀವು ಭಾಗಿಯಾಗಿರೋದನ್ನ ನೋಡಿದಾಗ ಆ ದಾಖಲೆಯನ್ನ ಮೀರಿ ನಮ್ಮ ಕ್ಷೇತ್ರದಲ್ಲಿ ನಾವು ಗೆಲುವಾಗುತ್ತೆ. ಖಾನಾಪುರದಲ್ಲಿ ಒಂದು ಲಕ್ಷಕ್ಕಿಂತ ನೀವು ಹೆಚ್ಚು ಲೀಡನ್ನ ಕೊಟ್ಟೇ ಕೊಡ್ತೀರಿ ಅನ್ನುವಂತ ವಿಶ್ವಾಸ, ನಿಮ್ಮ ವಿಶ್ವಾಸ ನನಗೆ ಕಾಣ್ತಾ ಇದೆ. ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ನಿಮ್ಮ ಪ್ರತಿನಿಧಿಯಾಗಿ, ಸಂಸದನಾಗಿ, ಖಾನಾಪುರದ ಧ್ವನಿಯಾಗಿ, ಉತ್ತರ ಕನ್ನಡ ಜಿಲ್ಲಾ ಲೋಕಸಭಾ ಕ್ಷೇತ್ರದ ಧ್ವನಿಯಾಗಿ ನಾನು ನರೇಂದ್ರ ಮೋದಿಜಿಯವರ ಜೊತೆಗೆ ಇರ್ತೇನೆ, ನಿಮ್ಮ ಧ್ವನಿಯಾಗಿ ನಾನು ಅಲ್ಲಿ ಇರ್ತೇನೆ, ಖಾನಾಪುರದವನಾಗಿ ಇರ್ತೇನೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ನನಗೆ ಬಹಳ ಆಶ್ಚರ್ಯ ಆಯ್ತು. ಯಾಕೆಂದ್ರೆ ನಾಳೆ ಬೆಳಗ್ಗೆ ಆದ್ರೆ ಯುಗಾದಿ ಹಬ್ಬ, ಹಿಂದೂಗಳ ರೈತರು ಅಲ್ಲಿ ಕಬ್ಬನ್ನ ನುರಿಸ್ತಾ ಇದ್ದಾರೆ. ಕಾಂಗ್ರೆಸ್ ಕೂಡ ಫ್ಯಾಕ್ಟರಿ ಮುಚ್ಚಾಕಿದ್ರು. ನಿಮ್ಗೆ ಗೊತ್ತಿದೆ ಏನೇನಿತ್ತು, ಏನೇನಾಯ್ತು ಅಂತ.
ನನಗೆ ಮುಚ್ಚಾಕಿದ್ರು ಅಂದ್ರೆ ಇಲ್ಲಿ ಹಿಂದವರು ಹೇಳ್ತಿದ್ದಾರೆ, ಬಹಳ ಸಣ್ಣ ಶಬ್ದ ಆಯ್ತು ಸರ್, ತಿಂದು ಹಾಕಿದ್ರು ಅಂತ ಹೇಳ್ರಿ ಅಂತ. ಕಾಂಗ್ರೆಸ್ದವರು ಹಾಗೆ ಆ ಸಕ್ಕರೆ ಕಾರ್ಖಾನೆಯನ್ನ ಹಾಳು ಮಾಡಿ ತೆಗೆದಿದ್ರು. ಆದ್ರೆ ನಮ್ಮ ವಿಠಲ್ ಹಲಗೇಕರ್ ಅವರು ನಿಮ್ಮೆಲ್ಲರ ಕಾಳಜಿ ಇದ್ದ ಕಾರಣದಿಂದಾಗಿ ಆ ಸಕ್ಕರೆ ಕಾರ್ಖಾನೆಯನ್ನ ಮುನ್ನಡೆಸ್ತಾ ಇದ್ದಾರೆ. ನಿಮ್ಮ ಪರವಾದ ಕಾಳಜಿಯನ್ನ ನೋಡಿ ನೀವು ಅವರಿಗೆ ಓಟ್ ಹಾಕಿ ಗೆಲ್ಲಿಸಿದ್ದೀರಿ. ಇದನ್ನ ನೋಡೋದಕ್ಕೆ ಆಗದೆ ಇರುವಂತ ಕಾಂಗ್ರೆಸ್ಸಿನ ನಾಯಕರು ಯಾರು ಇಲ್ಲಿ ಕಾಂಗ್ರೆಸ್ಸಿನ ಅಭ್ಯರ್ಥಿ ಆಗ್ತಾ ಇದ್ದಾರೋ ಅವರು ಆ ಫ್ಯಾಕ್ಟರಿಯನ್ನ ನಿಲ್ಲಿಸಬೇಕು, ವಿಠಲ್ ಹಲಗೇಕರ್ ಅವರಿಗೆ ತೊಂದರೆ ಕೊಡಬೇಕು ಅಂತ ಇಲ್ಲ ಸಲ್ಲದ ಆರೋಪವನ್ನ ಮಾಡಿ ನೀವು ಮತ ಹಾಕಿದಿರಲ್ಲ ವಿಠಲ್ ಹಲಗೇಕರ್ ಅವರಿಗೆ, ಬಿಜೆಪಿಗೆ, ಆ ಸೇಡನ್ನ ತೀರಿಸಿಕೊಳ್ಳುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ನಾವು ರೈತ ಸಮುದಾಯದವರು, ನಾವು ಖಾನಾಪುರದವರು ಹೇಳೋಣ, ನಮಗೆ ನಾಸೀರ್ ಬಾಗವಾನ್ ಅವರ ಸಕ್ಕರೆ ಕಾರ್ಖಾನೆನೂ ಶುರುವಾಗಬೇಕು. ವಿಠಲ್ ಹಲಗೇಕರ್ ಅವರು ಈಗ ನಡೆಸ್ತಾ ಇರುವಂತ ಕಾರ್ಖಾನೆ ಯಾರಾದರೂ ಮುಟ್ಟೋದಕ್ಕೆ ಬಂದ್ರೆ ಖಾನಾಪುರದ ರೈತರು ನಾವು ಸುಮ್ಮನೆ ಇರೋದಿಲ್ಲ ಅನ್ನುವಂತ ಸಂದೇಶವನ್ನು ನಾವು ಕೊಡಬೇಕಾಗಿದೆ. ರೈತರ ಜೀವ ಕಾರ್ಖಾನೆ, ಕಿತ್ತೂರು ಕಾರ್ಖಾನೆ ಸ್ಥಿತಿಗತಿಗಳು ನನ್ಗೆ ಗೊತ್ತಿದೆ. ನಾವ್ ಎಲ್ಲಿಗೆ ಹೋಗ್ಬೇಕು? ನಾವು ಖಾನಾಪುರದ ಈ ಸಕ್ಕರೆ ಕಾರ್ಖಾನೆಯನ್ನ ಚೆನ್ನಾಗಿ ಇಟ್ಕೊಳ್ಬೇಕು. ವಿಠಲ್ ಹಲಗೇಕರ್ ಅವರು ಮಾಡ್ತಾ ಇರೋ ಒಂದು ರೈತ ಪರವಾದ ಕೆಲಸಕ್ಕೆ ನಾವು ಸಪೋರ್ಟ್ ಮಾಡಬೇಕು. ವಿಠಲ್ ಹಲಗೇಕರ್ ಅವರು ನಮ್ಗೆ ನಿಮ್ಗೆ ಗೊತ್ತಿದೆ, ಅವರು ಈ ಶಾಂತಿನಿಕೇತನ ಕೇತನ ಪಬ್ಲಿಕ್ ಸ್ಕೂಲ್ ಎಷ್ಟು ಚೆನ್ನಾಗಿ ನಡೆಸ್ತಾ ಇದ್ದಾರೆ ಅಂತ ಸಾವಿರಾರು ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕೊಡ್ತಿದ್ದಾರೆ. ಅದರ ಜೊತೆಯಲ್ಲಿ ಶ್ರೀ ಮಹಾಲಕ್ಷ್ಮಿ.
ಈ ಸಂದರ್ಭದಲ್ಲಿ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ನಡೆಸಿದ ಸಂದರ್ಶನದಲ್ಲಿ ಮಾತನಾಡಿದ ಮಾಜಿ ಶಾಸಕ ಅರವಿಂದ ಪಾಟೀಲ್, ಖಾನಾಪುರ ಕ್ಷೇತ್ರದ ಅಭಿವೃದ್ಧಿ ಕೈ ಅಭಿವೃದ್ಧಿ ಅಂಜಲಿ ನಿಂಬಾಳ್ಕರ್ ಕೊಡುಗೆ ಶೂನ್ಯ ಅಂತ ವಾಗ್ದಾಳಿ ಮಾಡಿದ್ದಾರೆ.
ಸರ್ ನಮಸ್ಕಾರ. ಹೇಳಿ ಸರ್, ಒಂದ್ ರೀತಿ ನರೇಂದ್ರ ಮೋದಿ ಅವ್ರನ್ನ ಮೂರನೇ ಬಾರಿಗೆ ಪ್ರಧಾನಿ ಮಾಡ್ಲಿಕ್ಕೆ ಮತ್ತೆ ಕಾಗೇರಿ ಅವ್ರನ್ನ ಗೆಲ್ಸಕ್ಕೆ ಸಾಕಷ್ಟು ಪಣ ತೊಟ್ಟಿದ್ದೀರಾ.
ನಿಜವಾಗ್ಲೂ ಅದನ್ನು ಇದ್ರಾಗಿನ ಎರಡನೇ ಮಾತಿಲ್ಲ. ನಮ್ಮ ಕೆನರಾ ಲೋಕಸಭಾ ಅಭ್ಯರ್ಥಿ ಆದಂಥ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಅತಿ ಪ್ರಾಮಾಣಿಕರು, ಅಜಾತ್ ಶತ್ರು ಅವರು. ಮತ್ತು ಅವ್ರ ಶಿಕ್ಷಣ ಮಂತ್ರಿ ಇರೋ ಇದ್ದಂಥ ಸಂದರ್ಭದಲ್ಲಿ ನಮ್ಮ ಖಾನಾಪುರ ತಾಲೂಕಿಗೆ ಅವ್ರ ಕೊಡುಗೆ ಭಾಳಷ್ಟಿದೆ. ಭಾಳಷ್ಟು ಪ್ರೈವೇಟ್ ಸ್ಕೂಲ್ಗಳಿಗೆ ಅನುದಾನವನ್ನು ಕೊಟ್ಟು ಅವ್ರಿಗೆ ಶಿಕ್ಷಕರಿಗೆ ಸುಮಾರು ವರ್ಷಗಟ್ಟಲೆ ಪಗಾರ ಇರಾಕಿಲ್ಲ. ಅವ್ರ ಪಗಾರ ತಗೊಂಡು ತನ್ನ ಇದನ್ನು ಮಾಡಿ ನಮ್ಮ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕೊಡುವಂಥ ಕೆಲಸನೂ ಆಯಿತು. ಮತ್ತು ಆ ಸಂದರ್ಭದಲ್ಲಿ ಭಾಳ ಶಾಲೆಗಳಿಗೆ ಅನುದಾನವನ್ನು ಕೊಟ್ಟು ಚಲೋ ಕಟ್ಟಡವನ್ನು ಕೊಡುವಂಥ ಕೆಲಸನೂ ಸಹಿತ ಅವ್ರು ಮಾಡಿದ್ದಾರೆ. ಮತ್ತು ಕಾಗೇರಿ ಅವರು ನಮ್ಮ ತಾಲೂಕಾಗೆ ಏನು ಹೊಸಬರು ಅಂತ ಅಲ್ಲ ಅಲ್ಲ ಅವರು ಮೊದಲಿಂದ ಒಂದು ಸಂಘ ಪರಿವಾರದಿಂದ ಬಂದಂಥವ್ರು.
ಸೊ ಖರ್ಗೆ ಅವರು ಎಂ ಪಿ ಎಲೆಕ್ಷನ್ ನಿಂತಿದ್ರು. ಆ ಸಂದರ್ಭದಾಗ ನಮ್ಮ ಇಡೀ ತಾಲೂಕಾ ಪ್ರತಿಯೊಂದು ಹಳ್ಳಿಗೆ ಅವ್ರ ಸಂಪರ್ಕವನ್ನು ಮಾಡಿ ಖರ್ಗೆ ಅವರಿಗೆ ಗೆಲ್ಲಿಸುವಂಥ ಕೆಲಸ ಆ ನಿಟ್ಟಿನ ಆವಾಗ ಸಹಿತ ಮಾಡಿದ್ದಾರೆ. ಮತ್ತು ಬೇರೆ ಬೇರೆ ಸಂದರ್ಭದಲ್ಲಿ ಅವ್ರು ಖಾನಾಪುರ ತಾಲೂಕು ಜೊತೆ ಒಡನಾಟನೂ ಇದ್ದೇ ಇದೆ. ಮ ನಮ್ಮ ಖಾನಾಪುರ ತಾಲೂಕ ಅವ್ರಿಗೆ ನೂರಕ್ಕೆ ನೂರು ಲಕ್ಷ ಮ್ಯಾಗ ಲೀಡ್ ಕೊಡುವಂಥ ಕೆಲಸ ನಮ್ಮ ಖಾನಾಪುರ ಜನತಾ ಮಾಡ್ತಾರೆ. ಮತ್ತು ಇವತ್ತು ನಡೆದಂಥ ಸಭೆ, ನಮ್ಮ ಬೂತ್ ಮಟ್ಟದ ಸಭೆ ಏನಿತ್ತು, ಆ ಸಭೆಯಲ್ಲಿ ಎಲ್ಲರೂ ಪಣವನ್ನು ತೊಟ್ಟಿದ್ದಾರೆ. ಮತ್ತು ಮುಂದಿನ ದಿನಮಾನದಾಗ ಸಹ ಏಳನೇ ತಾರೀಕು ಮಟ್ಟ ನಾವು ಪ್ರತಿಯೊಂದು ಹಳ್ಳಿ ಹಳ್ಳಿಗೆ ಪ್ರತಿಯೊಬ್ಬ ಜನರಿಗೆ ಹೋಗಿ ಅವರ ಮನವಿಯನ್ನು ಮಾಡಿ ಯಾಕೆ ನರೇಂದ್ರ ಮೋದಿ ಅವರು ಪ್ರಧಾನಿ ಆಗಬೇಕು ಮತ್ತು ಈ ಕ್ಷೇತ್ರದ ಕಾಗೇರಿಯನ್ನು ಯಾಕೆ ಗೆಲ್ಲಿಸಬೇಕು ಅನ್ನುವಂಥ ಎಲ್ಲವನ್ನು ಎಳಿ ಎಳಿ ಹಚ್ಚಿ ಬಿಟ್ಟಿಡುವಂಥ ಕೆಲಸ ನಾವು ಮಾಡ್ತೀವಿ.
ಸರ್, ಈಗ ಮಾಜಿ ಶಾಸಕರಾಗಿರ್ತಕ್ಕಂಥ ಅಂಜಲಿ ನಿಂಬಾಳ್ಕರ್ ಅವರು ನಿಮ್ಮ ಎದುರಾಳಿ, ವಿಶೇಷವಾಗಿ ಕೈಯಿಂದ ಸ್ಪರ್ಧೆ ಮಾಡಿದ್ದಾರೆ. ವಿಶೇಷವಾಗಿ ಸಾಕಷ್ಟು ಒಂದ್ ರೀತಿ ಉತ್ತರ ಕನ್ನಡ ಲೋಕಸಭೆಯಿಂದ ಐದು ಜನ ಒಂದ್ ರೀತಿ ಕಾಂಗ್ರೆಸ್ ಎಂ ಎಲ್ ಎ ಇದ್ದಾರೆ, ಪ್ಲಸ್ ಒಂದು ಹೆಬ್ಬಾರ್ ಅವರು ಸಹ ಒಂದ್ ರೀತಿ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡೋ ಪರಿಸ್ಥಿತಿ ಇದೆ. ಎರಡು ಜನ ಎಂ ಎಲ್ ಎ ಮತ್ತೆ ನಿಮ್ಮಂತ ಸಾಕಷ್ಟು ಮಾಜಿ ಶಾಸಕರಿದ್ದಾರೆ. ಯಾವ ರೀತಿ ಸಾಧ್ಯನಾ ಈಗ ಅವ್ರಿಗೆ ಟಕ್ಕರ್ ಕೊಡೋದಕ್ಕೆ?
ನೋಡಿ, ಕಿತ್ತೂರು ಕ್ಷೇತ್ರದಾಗ ಕಾಂಗ್ರೆಸ್ ಎಮ್ ಎಲ್ ಎ ಇದ್ದಾರೆ. ನಮ್ಮ ಎಮ್ ಎಲ್ ಎ ಅಲ್ಲಿ ಬರೀ ಎರಡೂವರೆ ಸಾವಿರ ಓಟ್ಲೆ ಸೋತಿದ್ದಾರೆ. ನಮ್ಮ ರೂಪಾ ನಾಯ್ಕ್ ಅವರು ಸಹಿತ ಎರಡು ಸಾವಿರಲಿ ಸೋತಿದ್ದಾರೆ. ಕಾಗೇರಿ ಅವರು ಸತ ಅವರು ಸಹಿತ ಅತಿ ಕಡಿಮೆ ಲೀಡ್ಲೆ ಸೋತಿದ್ದಾರೆ. ಭಟ್ಕಳದಲ್ಲಿ ಸಹಿತ ಅದೇ ಥರ ಸಂದರ್ಭ ಎಲ್ಲೆಲ್ಲ ಕ್ಯಾಂಡಿಡೇಟ್ಗಳು ಏನು ಸಾವಿರಾರು ಗಂಟ್ಲೆ ಡಿಫರೆನ್ಸ್ಲಿ ಯಾರು ಸೋತಿಲ್ಲ. ಮತ್ತು ನಮ್ಮ ತಾಲೂಕದಾಗ ನಾನು ಸಹಿತ ಹಿಂದಿನ ಬಾರಿ ಎಮ್ ಎ ಎಸ್ ಶಾಸಕನಾಗಿ ಇದ್ದೆ. ನಾ ಈಗಾಗಲೇ ಒಂದು ಸುಮಾರು ಎರಡೂವರೆ ವರ್ಷ ಆಯಿತು ನಾ ಬಿ ಜೆ ಪಿಗೆ ಸೇರ್ಪಡೆ ಆಗಿದ್ದೀನಿ. ನಮ್ಮ ಮರಾಠಿ ಜನ ಏನು ನಮ್ಮ ಕನ್ನಡ ಲೋಕ ಕ್ಷೇತ್ರದಾಗ ಅದಾರಲ್ಲ, ಅವರೆಲ್ಲರೂ ಹಿಂದುತ್ವವಾದಿ ಜನರು. ನಮ್ಮ ಕ್ಷೇತ್ರದಾಗ ಕಳೆದ ಮೂವತ್ತು ವರ್ಷ ಇತಿಹಾಸ ಇದೆ. ಎಮ್ ಇ ಎಸ್ ಇದ್ರೂ ಸಹಿತ Karwar ಸಹಿತ ಎಮ್ ಇ ಎಸ್ ಇತ್ತು. ಮೂವತ್ತು ವರ್ಷದಿಂದ Karwar ಸಹಿತ ಎಮ್ ಇ ಎಸ್ ಇತ್ತು. ಅಲ್ಲಿ ಸಹಿತ ನಮ್ಮ ಎಮ್ ಎಲ್ ಎ ಕ್ಯಾಂಡಿಡೇಟ್ ನಿಲ್ತಿತ್ತು. ಆದ್ರೂ ಸಹಿತ ಲೋಕಸಭೆಗೆ ಭಾರತೀಯ ಜನತಾ ಪಕ್ಷಕ್ಕೆ ಹಿಂದುತ್ವವನ್ನು ನಂಬಿಕೊಂಡ ವೋಟ್ ಮಾಡುವಂಥ ಜನ ನಮ್ಮಲ್ಲೇ ಅದಾರ. ಈ ಬಾರಿ ಸಹಿತ ಇವರು ಹೇಳ್ತಾರೆ ಕ್ಯಾಂಡಿಡೇಟ್ ಮರಾಠ ಇದೆ ಖಾನಾಪುರ, ಅವ್ರು ಖಾನಾಪುರದವ್ರದ್ದು ಮೂಲತಃ ಅಲ್ಲೇ ಅಲ್ಲ, ನಮ್ಮ ರಾಜ್ಯದವ್ರು ಅಲ್ಲ. ಅವರು ಎಲ್ಲಿಂದ ಬಂದ ಒಂದು ಸಂದರ್ಭದಾಗ ನಮ್ಮಲ್ಲಿ ಎಮ್ ಎಸ್ ದಲ್ಲ ಒಡಕಾಯಿತು. ನನಗೆ ಇಪ್ಪತ್ತೇಳು ಸಾವಿರದ ಎಂಟುನೂರು ಓಟ್ ಬಿತ್ತು. ನಮ್ಮ ಅಪೋಸಿಟ್ ಅಂದ್ರೆ ನಮ್ಮ ಎಮ್ ಎಸ್ ನಾವು ಮತ್ತೊಬ್ಬ ನಿಂತಿದ್ದವ, ಅವರು ಹದಿನೇಳು ಸಾವಿರ ಓಟ್ ಬಿತ್ತು. ಆ ಎರಡೂ ಕೂಡಿದ ಕರ್ತ ಕ್ಲಬ್ ಮಾಡಿದರೆ ಎಷ್ಟಾಯಿತು?
ನಲ್ವತ್ನಾಲ್ಕು ಸಾವಿರ ಮಟ್ಟ ಮ್ಯಾಗ ಆಯ್ತು. ಇವ್ರು ಆರಿಸಿ ಬಂದಿದ್ದು ಮೂವತ್ತೇಳು ಸಾವಿರ. ಅವಾಗ ಮತ್ತು ನಮ್ಮ ತಾಲೂಕದಾಗ ಯಾವತ್ತೂ ರೊಕ್ಕದ ರಾಜಕಾರಣ ಯಾವತ್ತೂ ನಡೀಲಿಲ್ಲ. ಇವ್ರು ಬಂದ ಯಾವ ಥರ ರೊಕ್ಕ ಕೊಟ್ಟರು, ಎಲ್ಲಿಂದ ರೊಕ್ಕ ಕೊಟ್ಟರು, ಎಲ್ಲಿಂದ ರೊಕ್ಕ ಬಂತು, ಎಲ್ಲಿಂದ ಬ್ಯಾಗ್ ಬಂತು, ಎಲ್ಲಿಂದ ಯಾರ್ಯಾರು ಕೊಟ್ಟರು ಅನ್ನುವಂಥ ಅವರ ಬ್ಯಾಗ್ ಮ್ಯಾಗ ಬರ್ಸಿದ್ರು, ಎಲ್ಲಿಂದ ಬಂದಿತ್ತು ಬ್ಯಾಗ್ ಅಂತ ಅನ್ನೋದು. ಅದೆಲ್ಲ ನಮ್ಮ ಜನತೆಗೆ ಐತಿ. ಮತ್ತು ಇನ್ನೂ ಮೂವತ್ತು ದಿವಸ ಅದಾವು. ಇಡೀ ಕ್ಷೇತ್ರ ತುಂಬ ಎಲ್ಲ ಜನರಿಗೆ ಹೇಳುವಂಥ ಕೆಲಸ ನಾವು ಮುಂದಿನ ದಿನದಾಗ ಮಾಡ್ತೀವಿ.
ಈಗ ಒಬ್ಬ ಅಂಜಲಿ ನಿಂಬಾಳ್ಕರ್ ವಿಶೇಷವಾಗಿ ಬಿಜೆಪಿ ನೀವು ಸಾಕಷ್ಟು ಶಾಸಕರು, ಮಾಜಿ ಶಾಸಕರು ಮತ್ತೆ ಜೆ ಡಿ ಎಸ್ ಅವರು ಸಪೋರ್ಟ್ ಮಾಡಿದ್ದಾರೆ, ಸಾಕಷ್ಟು ಇದಾಗಿದ್ದಾರೆ. ಎಲ್ಲ ಒಂದ್ ಕಡೆ ಗ್ಯಾರಂಟಿ ಭಾಗ್ಯಗಳು ವರ್ಸಸ್ ಹಿಂದುತ್ವನ ಈ ಬಾರಿ ನಿಮ್ಮ ಚುನಾವಣೆ?
ಗ್ಯಾರಂಟಿ ಭಾಗ್ಯದ ಏನ್ ಪರಿಣಾಮ ಆಗಿದೆ ಅನ್ನುವಂಥ ಮುಂದಿನ ದಿನಮಾನದಾಗ ಈ ಚುನಾವಣೆ ಆದ ನಂತರ ಗೊತ್ತಾಗುತ್ತೆ. ಅದ್ರ ಬಗ್ಗೆ ನಾ ಏನು ಮಾತಾಡಂಗಿಲ್ಲ. ಆ ಗ್ಯಾರಂಟಿ ಎಷ್ಟು ದಿನ ತಡೀತಿದೆ, ಎಷ್ಟು ದಿನ ಇದಾಗ್ತೈತೆ ಅನ್ನುವಂಥ ಅದು ಸಹಿತ ಮುಂದಿನ ದಿನಮಾನದಾಗ ಗೊತ್ತಾಗುತ್ತೆ. ಆ ಗ್ಯಾರಂಟಿ ಯೋಜನೆದಿಂದ ಜನರಿಗೆ ಏನ್ ಆಗ್ತಾ ಇದೆ ಅನ್ನುವಂಥ ಜನನ ಮತದಾನ ಮಾಡಿ ಉತ್ತರವನ್ನು ಕೊಡುವಂಥ ಕೆಲಸ ಮಾಡ್ತಾರೆ. ಇವ್ರೇನ್ ಇಲ್ಲಿ ಹೇಳ್ತಾ ಇದಾರಲ್ಲ, ನಮ್ಮ ಅಭ್ಯರ್ಥಿ, ಕಾಂಗ್ರೆಸ್ ಅಭ್ಯರ್ಥಿ, ಖಾನಾಪುರ ಕ್ಷೇತ್ರವನ್ನು ಅಭಿವೃದ್ಧಿ ಭಾಳ ಮಾಡಿದ್ದೀನಿ, ಇಂತಿಂಥ ಕೆಲಸ ಮಾಡಿದ್ದೀನಿ, ಅದನ್ನು ಯಾವಾಗ ಮಾಡಿದ್ದೀರಿ, ಎಲ್ಲಿ ಮಾಡಿದ್ದೀರಿ, ಯಾ ಯಾವಾಗ ಮಾಡಿ, ಈ ಸಭೆಯಲ್ಲಿ ತಾವು ಸಹಿತ ಇದ್ರಿ, ಅಲ್ಲಿ ನಾವು ಓಪನ್ ಆಗಿ ಹೇಳಿದ್ದೀರಿ, ಓಪನ್ ಆಗಿ ಮಾತಾಡಿದ್ದೀವಿ ಅಂತ ಏನಾರ ಚಾಲೆಂಜ್ ಇದ್ರೆ ಎಲ್ಲಿ ಕರೀತಾರೆ ಎಲ್ಲಿ ಬಂದ ಹೇಳುವಂಥ ಕೆಲಸನ ಮಾಡ್ತೀವಿ. ಅದ್ರಾಗ ಎರಡನೇ ಮಾತೇನಿಲ್ಲ. ನಮ್ಮಲ್ಲಿ ಯಾವುದೂ ಅಭಿವೃದ್ಧಿ ಆಗಿಲ್ಲ, ಯಾವುದೇ ಕೆಲಸನೂ ಆಗಿಲ್ಲ. ಅವ್ರು ಹೇಳ್ತಿದ್ರು ಖಾನಾಪುರ ಕ್ಷೇತ್ರವನ್ನು ಎಪ್ಪತ್ತು ವರ್ಷದಲ್ಲಿ ಏನಾಗಿಲ್ಲ ಅಂತ, ಇದು ಮಾಡ್ತೀನಿ ಅದು ಮಾಡ್ತೀನಿ ಅಂತ, ಏನೇನೂ ಆಗಿಲ್ಲ. ಅದು ಮಾಡೋದು ಬಿಟ್ರೆ ನಮ್ಮ ತಾಲೂಕಾ ಎಪ್ಪತ್ತು ವರ್ಷ ಮತ್ತೆ ಹಿಂದೆ ಹೋಗಿದೆ, ಹೊರತಾಗಿ ಏನೇನು ಕೆಲಸ ಅಲ್ಲಿ ಆಗಿಲ್ಲ. ಈಗ ಬಸ್ ಸ್ಟ್ಯಾಂಡ್ ಅವ್ರು ಹೇಳ್ತಾರೆ, ನಾ ಶಾಸಕಿದ್ದಾಗ ಅವಾಗ ಕಾಂಗ್ರೆಸ್ ಗೌರ್ಮೆಂಟ್ ದಾಗ ಇದ್ದಾಗ ಎರಡನೇ ಫೇಸ್ದಾಗ ಸ್ಯಾಂಕ್ಷನ್ ಮಾಡಿದ್ದು ನಾ ಎಮ್ ಎಲ್ ಎ ಇದ್ದಾಗ, ಅದನ್ನು ಈಗ ಪೂರ್ಣತ್ವಗೊಳಿಸಿದ್ದೆ. ಈಗ ನಮ್ಮ ಎಮ್ ಎಲ್ ಎ ಅವರು ಓಪನ್ ಮಾಡ್ತಾರೆ. ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಅಂತ ಹೇಳ್ತಾರೆ, ಅವರು ಒಬ್ರು ಡಾಕ್ಟರ್ ಅಂತ ಹೇಳ್ತಾರೆ. ಅವ್ರು ಒಂದು ಮಲ್ಟಿ ಸ್ಪೆಷಾಲಿಟಿ ಎದಕ್ಕೆ ಅಂತಾರೆ ಅನ್ನೋದು ಅವ್ರಿಗೆ ಗೊತ್ತಾಗ್ಬೇಕಲ್ಲ, ಹೌದಿಲ್ಲ? ಮಲ್ಟಿ ಸ್ಪೆಷಾಲಿಟಿ ಯಾರು ಅಂತಾರೆ, ಅದನ್ನ ಹೆಣ್ಮಕ್ಳಿಗೆ ಹೆರಿಗೆ ಸಂಬಂಧ ಮಾಡಿದ್ದು, ಅದನ್ನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಕೂಡಿ ಅದನ್ನು ಸ ಇದನ್ನು ಮಾಡಿದ್ದು ಆಸ್ಪತ್ರೆ. ಯಾವ್ದು ನೀರಾವರಿ ಯೋಜನೆ ಮಾಡಿದಾರೋ ಏನಿಲ್ಲ. ನಮ್ಮಲ್ಲಿ ನೀವು ಸಹಿತ ಕಿತ್ತೂರು ಕ್ಷೇತ್ರದವರು, ಕಿತ್ತೂರು ಕ್ಷೇತ್ರದ ಶಾಸಕರಾದ ಮಹಾಂತೇಶ್ ದೊಡ್ಡಗೌಡರು ಆ ಯೋಜನೆಯನ್ನು ಮಾಡಿ ಕುಡಿಯೋ ನೀರಿನ, ನಮ್ಮ ಬಹುಗ್ರಾಮ ಕುಡಿಯೋ ನೀರಿನ ಯೋಜನೆ ಆ ಸಂದರ್ಭದಾಗ ಇವ್ರಿಗೆ ಹೇಳಿ ಕೇಳ್ರಿ, ಇವರು ಎಲ್ಲರೂ ನಮ್ಮ ಕೆ ಡಿ ಪಿ ಮೀಟಿಂಗ್ದಾಗ ಕೇಳ್ರು, ವಿಧಾನಸಭೆದಾಗ ಪ್ರಶ್ನೆ ಮಾಡುವಾಗನೂ ಕೇಳ್ರು. ಅವಾಗ ಇವ್ರು ಯಾವಾಗತ್ತೂ ಈ ಯೋಜನೆಗೆ ಸ್ಪಂದಿಸ್ಲಿಲ್ಲ, ಯಾವ ಆಫೀಸರ್ ಕಡೆ ಹೋಗಿಲ್ಲ, ಸಿ ಎಂ ಕಡೆನೂ ಹೋಗಿಲ್ಲ, ಯಾರಿಗೂ ಸಂಬಂಧಪಟ್ಟ ಇಲಾಖೆ ಮಂತ್ರಿಗಳಿಗೂ ಇವ್ರು ಹೇಳಿಲ್ಲ. ಆ ಸಂದರ್ಭದಾಗ ನಾನು ದೊಡ್ಡಗೌಡರು ಸುಮಾರು ಇಪ್ಪತ್ತು ವರ್ಷದಿಂದ ಡಿ ಸಿ ಬ್ಯಾಂಕ್ದಾಗ ಕೆಲಸ ಮಾಡ್ತೀವಿ. ನಾವು ಒಳ್ಳೆ ಸ್ನೇಹಿತರು ಅದೇವು. ನಾ ಎಮ್ ಎಸ್ ಇದ್ರು ಸಹಿತ ಅವಾಗ ಅವಾಗ ನಾ ಎಮ್ ಎಸ್ದಾಗ ಇದ್ದಾಗ ಇದ್ರು ಸಹಿತ ನಮ್ ದೋಸ್ತಿ ಇತ್ತು. ಅವ್ರು ನಾ ಹೇಳಿದೆ, ಇಷ್ಟೆಲ್ಲ ಯೋಜನೆ ಇದ್ದಾಗ ಬೊಮ್ಮಾಯಿ ಸಾಹೇಬರು ನಮ್ ಕ್ಲೋಸ್ ಇದ್ರು, ನೀರಾವರಿ ಸಚಿವರು ಇದ್ರು. ಅವಾಗ ಲಕ್ಷ್ಮಣ್ ಸವದಿ ಅವರು ಸಹಿತ ನಮ್ಮ ಬಿಜೆಪಿ ಪಾರ್ಟಿಯಾಗಿದ್ರು. ಅವ್ರು ಎಲ್ಲಾರು ಹೇಳಿ ನಮ್ಮ ಹೋಳಿ ಎಲ್ಲಾರು ಇಡೀ ಹುಬ್ಳಿ ಮತ್ತೆ ಎಲ್ಲಾರು ನೀರು ನೀರೆಲ್ಲರೂ ಕೊಡ್ಬೇಕು, ಇಲ್ಲ ಅಂತ ಅಲ್ಲ. ಖರೆ ನಮ್ಮ ತಾಲೂಕಾಗಲ್ಲ ಅದು ಲಾಭ ಆಗವಲ್ಲಾಗೈತಿ, ಅದಕ್ಕೆ ನಮ್ಮ ತಾಲೂಕ ಹಳ್ಳಿನೂ ಹತ್ರ ಸೇರ್ಸ್ರಿ ಅಂತ ಹೇಳಿ ಅದು ಯೋಜನೆ ಇತ್ತು. ಅದಕ್ಕೆ ಇವ್ರು ಮಾಜಿ ಶಾಸಕರು ಏನು ಕಾಂಗ್ರೆಸ್ ಅಭ್ಯರ್ಥಿ ಈಗ ಲೋಕಸಭಾ ಆಗ್ಯಾರಲ್ಲ, ಅವ್ರು ಯಾವತ್ತೂ ಸ್ಪಂದಿಸ್ಲಿಲ್ಲ, ಅವ್ರಿಗೆ ಅದನ್ನು ಗೊತ್ತು ಸಹಿತ ಇಲ್ಲ, ಅವ್ರು ಸ್ಯಾಂಕ್ಷನ್ ಆಗಿದ್ ಸಹಿತ ಗೊತ್ತಿಲ್ಲ. ನಾನ ಸ್ವತಃ ನನ್ನ ಕಡೆ ಡೇಟ್ ಐತಿ, ಯಾವ ಡೇಟ್ಗೆ ಅದನ್ನ ಆರ್ಡರ್ ಬಂತು, ಯಾವ ಡೇಟ್ಗೆ ಅದನ್ನ ನಾ ಕಳ್ಸಿದೀನಿ, ಆ ನಾ ಕಳ್ಸಿದ ನಂತರ ಬಂದ್ ಮತ್ ನಾನ ಮಾಡಿನ ಅಂತ ಹೇಳಿ ಕಳ್ಸಕ್ಕಂತಾರೆ. ಅವ್ರ ಜನಕರ್ತ ಇಷ್ಟು ವಿಶ್ವಾಸ ಇದ್ರ, ಅವ್ರು ಮಾಡ್ಯಾರ ಅಂತ ವಿಶ್ವಾಸ ಇದ್ರ, ಯಾವುದೇ ದೇವಸ್ಥಾನದಾಗ ನಾ ಬರ್ತೀನಿ, ಇದಕ್ಕೆ ನಾ ಪ್ರಮಾಣ ಪಡ್ತೀನಿ, ನಾ ದೊಡ್ಡಗೌಡ್ರನ್ನು ಕರೆಸ್ತೀನಿ, ಅವ್ರು ಅವರು ಸಹಿತ ಹೇಳ್ತಾರೆ ಯಥಾಸ್ಥಿತಿ ಅನ್ನೋದ ಏನನ್ನೋದು ಅವರು ಹೇಳ್ತಾರೆ. ಸುಮ್ಮನೆ ಸುಳ್ಳು ಸುಳ್ಳು ಎಲ್ಲ ಆಶ್ವಾಸನೆ ಕೊಡೋದು, ಇದನ್ನ ಮಾಡಿನಿ ಅದನ್ನ ಮಾಡಿನಿ ಅಂತ ಹೇಳಿ ಅಲ್ಲಿ ಜನರಿಗೆ ಖಾನಾಪುರ ಗೊತ್ತಿಲ್ಲ, ಖಾನಾಪುರ ಜನರಿಗೆ ಅಲ್ಲಿ ಗೊತ್ತಿಲ್ಲ ಅಂತ ಅನ್ನೋದು ಅವ್ರಿಗೆ ಗೊತ್ತಿದೆ. ಅದು ಸುಳ್ಳು ಮಾತಾಡೋದು ಅಂತ ಅವ್ರು ಮೊದ್ಲಿಂದ ಅಭ್ಯಾಸ ಇದೆ, ಸುಳ್ಳು ಮಾತಾಡೋದು ಅವ್ರ ಮೊದ್ಲಿಂದ ಅಭ್ಯಾಸ ಇದೆ. ಅದನ್ನ ಮಾತಾಡಿದಾರೆ. ಈಗ ನಮ್ಮ ತಾಲೂಕು ಜನರಿಗೆ ಗೊತ್ತೈತಿ, ನಾವೇನ್ ಕೆಳ ಸರ್ ಲೀಡ್ ಕೊಟ್ಟಿದೀವೋ ಅದಕ್ಕಿಂತ ಹೆಚ್ಚು ಲೀಡ್ ಕೊಡುವಂತ ಕೆಲಸ ನಮ್ಮ ಖಾನಾಪುರ ತಾಲೂಕಾ ಜನತಾ ಮಾಡ್ತಾರಂತ ಅನ್ನುವಂಥ ವಿಶ್ವಾಸ ನನ್ನಲ್ಲಿದೆ. ನಮ್ಮ ಬಿಜೆಪಿ ಖಾನಾಪುರ ಪಕ್ಷದಲ್ಲಿ ಯಾವುದೇ ತರ ನಮ್ಮ ಎಂ ಎಲ್ ಎ ಆಗಲಿ, ನಾ ಆಗಲಿ, ನಮ್ಮ ಅಧ್ಯಕ್ಷ ಆಗಲಿ, ಉಳ್ಕಿದ ಜನರಲ್ಲಿ ಭಿನ್ನ ಅಭಿಪ್ರಾಯ ಅಂತೂ ಎಲ್ಲವೇ ಇಲ್ಲ. ನಾವು ಒಗ್ಗಟ್ಟಾಗಿ ಶ್ರಮ ಪಟ್ಟು ಕಾಗೇರಿ ಅವರನ್ನು ಹೆಚ್ಚಿನ ಹೆಚ್ಚು ಲೀಡ್ ಕೊಡುವಂತ ಕೆಲಸ ನಾವು ಮಾಡ್ತೇವೆ ಅಂತ ಹೇಳಿ ಈ ಸಂದರ್ಭದಾಗ ತಮ್ಮ ಮೂಲಕ ಇಡೀ ನಮ್ಮ ಭಾಗದ ಜನರಿಗೆ ವಿನಂತಿ ಸಹಿತ ಮಾಡ್ತೀನಿ. ನಾವು ಅನುಭವ ಒಮ್ಮೆ ಉಂಡೇವಿ, ಮತ್ತೆ ಅನುಭವ ಉಣ್ಣುವಂತ ನಾವು ಅಗತ್ಯ ಇಲ್ಲ. ಅದಕ್ಕೆ ಕಳೆದ ಬಾರಿ ಸುಮಾರು ಐವತ್ನಾಲ್ಕು ಸಾವಿರ ಲೀಡ್ಲೆ ಈ ಕ್ಯಾಂಡಿಡೇಟ್ ವಿರುದ್ಧ ನಮ್ಮ ಕ್ಯಾಂಡಿಡೇಟ್ ಆರ್ಸ್ ಬಂದಿದೆ. ಮತ್ತೆ ಏನಂತ ಹೇಳಿ ಅವ್ರು ಜನರ ಕಡೆ ಹೇಳೋರು ಅದಾರ, ಅವರು ಕೆಲಸ ಆಗಿಲ್ಲ ಅಂತ ಹೇಳಿ ಜನ ಅದನ್ನು ಉತ್ತರ ಕೊಟ್ಟಿದ್ದಾರೆ. ಮತ್ತು ಏನ್ ಮಾಡೋರು ಅದಾರು ಅದನ್ನ ಆಗೋದು. ಅದಕ್ಕ ನಮ್ ಜನ ಈಗ ಈಗಾಗಲೇ ತೀರ್ಮಾನ ತಗೊಂಡಿದ್ದಾರೆ. ಕಾಗೇರಿ ಅವರು ಒಳ್ಳೆಯವರು, ಪ್ರಾಮಾಣಿಕರು, ಆರು ಬಾರಿ ವಿಧಾನಸಭೆ ಕಟ್ಟಿಯನ್ನು ಏರಿಸಿದ್ದಾರೆ, ಸಭಾಪತಿಯಾಗಿ ಕೆಲಸ ಮಾಡಿದ್ದಾರೆ, ಸಚಿವನಾಗಿ ಕೆಲಸ ಮಾಡಿದ್ದಾರೆ. ಎಲ್ಲೇ ಅವು ಕಪ್ಪು ಚುಕ್ಕಿಯನ್ನು ಅವ್ರು ಇಲ್ಲ, is a white collar candidate ಐತಿ, ಅವ್ರನ್ನ ಗೆಲ್ಲಿಸ್ತೇವೆ ಅಂತ ಹೇಳಿ ತಮ್ಮ ಮೂಲಕ ಹೇಳ್ತಾ.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ Subscribe ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.